ಎರಡನೇ ಪೂರ್ವಕಾಲ ವೃತ್ತಾಂತ ಹದಿನೇಳನೇ ಅಧ್ಯಾಯ. ಇಸ್ರಾಯೇಲರಿಂದ ಅಪಾಯವಾಗದಂತೆ ತನ್ನ ದೇಶವನ್ನು ಭದ್ರಪಡಿಸಿಕೊಂಡ. ಯಾವ ಕಡೆಗೆ ಶತ್ರು ಇದ್ದಾನೋ ಆ ಕ್ಷೇತ್ರಗಳಲ್ಲಿ ಬಲವನ್ನು ಹೆಚ್ಚಿಸಿಕೊಳ್ತಾನೆ. ಅವನು ಯೆಹೂದ ದೇಶದಲ್ಲಿರುವ ಎಲ್ಲಾ ಕೋಟೆ ಕೊತ್ತಲುಗಳುಳ್ಳ ಪಟ್ಟಣಗಳಲ್ಲಿ ಸೈನ್ಯವನ್ನೇರಿಸಿ ಏನ್ ಮಾಡಿದ? ಆ ದೇಶದಲ್ಲಿ ಯಾವ ಯಾವ ಪಟ್ಟಣಗಳಿದ್ದವು? ಸಾಧಾರಣವಾಗಿ ಅವು ಶ್ರೇಷ್ಠ ಪಟ್ಟಣಗಳಾಗಿದ್ದವು. ನಮ್ಮ ದೇಶದಲ್ಲಿಯೂ ಕೂಡ ಶ್ರೇಷ್ಠ ಪಟ್ಟಣಗಳಿವೆ. ಆ ಶ್ರೇಷ್ಠವಾದ ಪಟ್ಟಣಗಳನ್ನು ಕಾಪಾಡಿಕೊಳ್ಳುವ ಜವಾಬ್ದಾರಿಕೆ ಇರುತ್ತೆ. ಹಾಗೆಯೇ ನಿಮ್ಮ ಜೀವಿತದಲ್ಲೂ ಕೂಡ ಶ್ರೇಷ್ಠವಾದ ಏರಿಯಾಸ್ಗಳಿವೆ. ಆ ಶ್ರೇಷ್ಠವಾದ ಏರಿಯಾಗಳನ್ನು ನಾವು ಭದ್ರಪಡಿಸಿಕೊಳ್ಳಬೇಕು. ಎಲ್ಲದಕ್ಕಿಂತಲೂ ಶ್ರೇಷ್ಠವಾದದ್ದು ನಿಮ್ಮ ಆತ್ಮರಕ್ಷಣೆ. ಎಲ್ಲದಕ್ಕಿಂತಲೂ ಶ್ರೇಷ್ಠವಾದದ್ದು ನಿಮ್ಮ ಆತ್ಮಿಕತೆಯಾಗಿದೆ, ಆರ್ಥಿಕ ವ್ಯವಸ್ಥೆಯಲ್ಲ. ಬಹಳ ಜನ ಯಾವುದನ್ನು ಬಲಪಡಿಸಿಕೊಳ್ತಾರೆ ಗೊತ್ತಾ? ಆರ್ಥಿಕ ವ್ಯವಸ್ಥೆಯನ್ನು ಬಲಪಡಿಸಿಕೊಳ್ತಿದ್ದಾರೆ. ಆಸ್ತಿಯನ್ನು ಹೆಚ್ಚಿಸಿಕೊಳ್ಳುವ ಪ್ರಕ್ರಿಯೆಯಲ್ಲಿ ಆಸ್ತಿ ಕೂಡಿಟ್ಟುಕೊಳ್ಳುವುದಕ್ಕಾಗಿ ಬಹಳಷ್ಟು ತವಕ ಪಡ್ತಾರೆ. ಕೆಲವರು ಅಂದಕ್ಕಾಗಿ ತವಕ ಪಡ್ತಾರೆ, ಇನ್ನು ಕೆಲವರು ಲೋಕ ಒದಗಿಸುವ ಸಂತೋಷಕ್ಕೋಸ್ಕರ ತವಕ ಪಡುತ್ತಾರೆ, ಅಲ್ಪಕಾಲ ಪಾಪ ಭೋಗಕ್ಕೋಸ್ಕರ ತವಕ ಪಡುತ್ತಾರೆ. ಆದರೆ ಈ ದಿನ ನೀವು ನಾವು ತವಕ ಪಡಬೇಕಾದದ್ದು ಅಲ್ಪಕಾಲ ಪಾಪ ಭೋಗಗಳಿಗೋಸ್ಕರವಲ್ಲ, ಆಸ್ತಿ ಪಾಸ್ತಿಗಳಿಗೋಸ್ಕರವಲ್ಲ, ಅಂದ ಚಂದಕ್ಕೋಸ್ಕರ ಅಲ್ಲ. ಮತ್ಯಾವುದಕ್ಕಾಗಿ ಹೇಳಿ? ನಿಮ್ಮ ಆತ್ಮಿಕತೆಗಾಗಿ. ಆತ್ಮಿಕತೆಯನ್ನು ಬಲಪಡಿಸಿಕೊಳ್ಳಿ. ಆತ್ಮಿಕವಾಗಿ ಬಲವುಳ್ಳವರಾಗಿರಿ. ಅಯ್ಯೋ, ಶಾರೀರಿಕವಾಗಿ ಬಲವುಳ್ಳವರಾಗಿರುವುದಕ್ಕೋಸ್ಕರ ಫಿಟ್ನೆಸ್ ಎಂಬುದಾಗಿ ಯೋಚಿಸಿ ಜಿಮ್ಗೆ ಹೋಗಿ ಗಂಟೆ ಗಂಟೆಗಳವರೆಗೂ ಗಂಟೆ ಗಂಟೆಗಳವರೆಗೂ ಎಕ್ಸರ್ಸೈಸ್ ಮಾಡ್ತಾರೆ. ಕೈಯಲ್ಲಿ ಎಲ್ಲಿ ನೋಡಿದ್ರೂ ಖಂಡ ಕಾಣಿಸುತ್ತೆ. ಜಿಮ್ಗೆ ಹೋಗಲು ಕಾರಣವೇನು? ವಾಸ್ತವದಲ್ಲಿ ತಾನು ಆರೋಗ್ಯವಾಗಿರುವುದಕ್ಕೋಸ್ಕರವಲ್ಲ, ತನ್ನ ಖಂಡ ತೋರಿಸಿಕೊಳ್ಳುವುದಕ್ಕಾಗಿ. ಜಿಮ್ಗೆ ಹೋಗುವವರು ಅಂಗಿ ಸರಿಯಾಗಿ ಹಾಕಿಕೊಳ್ಳೋದಿಲ್ಲ, ಫುಲ್ ಹ್ಯಾಂಡ್ಸ್ ಹಾಕಿಕೊಳ್ಳಲ್ಲ, ಅದೇನೋ ಸ್ಲೀವ್ಲೆಸ್ ಹಾಕೊಳ್ತಾರೆ. ಯಾವ ಲೆಸ್ಸು? ಸ್ಲೀವ್ಲೆಸ್. ಒಂದು ಬನಿಯನ್ ಹಾಕಿಕೊಳ್ತಾರಷ್ಟೇ, ಎಲ್ಲರೂ ನೋಡುವುದಕ್ಕಾಗಿ. ಏನನ್ನು? ಈ ಕೈತೋಳು ಎಷ್ಟು ದಪ್ಪ, ಈ ಕೈ ಎಷ್ಟು ದಪ್ಪ ಎಂಬುದಾಗಿ. ಹಾಗೆ ಅವರ ಕೈತೋಳು ದಪ್ಪ ಆಗಲು ಅವ್ರೇನ್ ಮಾಡ್ತಾರೆ? ಡ್ರಗ್ಸ್ ತೆಗೆದುಕೊಳ್ತಾರೆ. ಮೈಯೆಲ್ಲ ದಷ್ಟಪುಷ್ಟ ಆಗಲು ಅವ್ರು ಏನ್ ಮಾಡ್ತಾರೆ? ಇಂಜೆಕ್ಷನ್ಸ್ ತೆಗೆದುಕೊಳ್ತಾರೆ, ಡ್ರಗ್ಸ್ ತೆಗೆದುಕೊಳ್ಳುತ್ತಾರೆ, ಸ್ಟೆರಾಯ್ಡ್ಸ್ ತೆಗೆದುಕೊಳ್ತಾರೆ. ಎದಕ್ಕಾಗಿ? ಅವರನ್ನು ನೋಡಿದ್ರೆ ಅಬ್ಬಾ, ಗೊಲಿಯಾತನ ತಮ್ಮನಂತಿದ್ದಾನಲ್ಲವೇ, ಏನು ಲಾಭ ಹೇಳಿ? ಹೇಳಿದೇನಲ್ಲವೇ? ಇತ್ತೀಚಿನ ದಿನಗಳಲ್ಲಿ ಹೀಗೆ ಸ್ಟೆರಾಯ್ಡ್ಸ್ ತೆಗೆದುಕೊಂಡು ಖಂಡ ಬೆಳೆಸಿಕೊಂಡು ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಬಂದು ಸತ್ತವರು ಬಹಳ ಜನ ಇದ್ದಾರೆ. ಕಾರಣವೇನು? ಕಾಣಿಸಿಕೊಳ್ಳುವಂತಹ ಅವರ ಖಂಡಗಳು ನಿಜವಾದ ಖಂಡ ಅಲ್ಲ, ಕೊಂಡುಕೊಂಡು ದುಡ್ಡಿನಿಂದ ಕೊಂಡುಕೊಂಡು ತಂದುಕೊಂಡವುಗಳಾಗಿವೆ. ಆರೋಗ್ಯವಾಗಿರೋದು ಬೇರೆ, ಆಕರ್ಷಣೆಯುಳ್ಳವರಾಗಿರಬೇಕೆಂದು ಆತುರ ಪಡುವುದು ಬೇರೆ. ಸಹೋದರ ಸಹೋದರಿಯರೇ, ಏನನ್ನು ಬೆಳೆಸಿಕೊಳ್ಳೋಣ ನಾವು? ಆತ್ಮಿಕತೆಯನ್ನು ಬೆಳೆಸಿಕೊಳ್ಳೋಣ. ಆತ್ಮಿಕವಾಗಿ ಬಲದಿಂದಿರುವುದಕ್ಕೋಸ್ಕರ ಪ್ರಯಾಸ ಪಡೋಣ. ಆತ್ಮಿಕವಾಗಿ ಬಲದಿಂದಿರುವುದಕ್ಕೋಸ್ಕರ ತವಕ ಪಡೋಣ. ಬೆಳಗ್ಗೆಯೇ ಎದ್ದೇಳೋಣ.
ಬೆಳಗ್ಗೆಯೇ ಎದ್ದು ವಾಕ್ಯ ಧ್ಯಾನಿಸೋಣ. ಬೆಳಗ್ಗೆ ಎದ್ದು ಪ್ರಾರ್ಥನೆಯಿಂದ ನಮ್ಮ ದಿನ ಪ್ರಾರಂಭಿಸೋಣ. ಹಾಗೆ ಮಾಡುವಾಗ ಏನಾಗುತ್ತೆ? ನಮ್ಮ ಆತ್ಮಿಕತೆ ಬಲಗೊಳ್ಳುತ್ತೆ. ಸೈತಾನನ ತಾಣಗಳೆಲ್ಲವೂ ಚದುರಿಸಿ ಬಿಡುತ್ತವೆ, ಅವನ ಆಲೋಚನೆಗಳೆಲ್ಲ ಚದುರಿಸಿ ಬಿಡುತ್ತೆ ನಿಮ್ಮ ಆತ್ಮಿಕತೆ. ಮುಂಚೆ ಹೇಳಿದೇನಲ್ಲವೇ, ಇಸ್ರಾಯೇಲ್ ದೇಶ ಹತ್ತು ಗೋತ್ರಗಳುಳ್ಳ ದೇಶವಾಗಿತ್ತು. ತಕ್ಷಣ ಯೆಹೂದ ದೇಶದ ವಿರುದ್ಧ ಬಂದರೆ ಅವರು ಮಾಡಿದ್ದೇನ್ ಗೊತ್ತಾ? ಅವರು ಯೆಹೋವನನ್ನೇ ಆಶ್ರಯಿಸಿದ್ರು. ಯೆಹೋವನನ್ನು ಅವರು ಆಶ್ರಯಿಸಿರುವುದರಿಂದ ಆ ಕಾರಣಕ್ಕಾಗಿಯೇ ದೇವರು ಅವ್ರಿಗೆ ಏನ್ ಮಾಡಿದ್ರು? ಜಯ ಕೊಟ್ರು. ಅದನ್ನೇ ನಾವು ಮಾಡೋಣ ಅನ್ನುತ್ತಿದ್ದೇನೆ. ನಾವು ಕೂಡ ದೇವರನ್ನೇ ಆಶ್ರಯಿಸೋಣ. ಬೆಳಗ್ಗೆಯೇ ಎದ್ದು ದೇವರನ್ನೇ ಆಶ್ರಯಿಸೋಣ. ಆ ದಿನ ಯಾವ ದಿಕ್ಕಿನಿಂದ ಸೈತಾನನು ನಮ್ಮ ಮೇಲೆ ದಾಳಿ ಮಾಡ್ತಾನೆ ಗೊತ್ತಿಲ್ಲ. ಉದ್ಯೋಗದಲ್ಲಿ ದಾಳಿ ಇರ್ತವೆ, ವ್ಯಾಪಾರದಲ್ಲಿ ದಾಳಿ ಇರ್ತವೆ, ಕೆಲವೊಂದು ಸಾರಿ ಕುಟುಂಬ ವ್ಯವಸ್ಥೆದ ಮೇಲೆ ದಾಳಿ ಜರುಗುತ್ತೆ, ಆರೋಗ್ಯದ ಮೇಲೆ ದಾಳಿ ಜರುಗುತ್ತೆ, ಮಕ್ಕಳ ಮೇಲೆ ದಾಳಿಗಳು ಜರುಗುತ್ತವೆ, ಗಂಡನ ಮೇಲೆ ಹೆಂಡತಿಯ ಮೇಲೆ ದಾಳಿ ಜರುಗುತ್ತವೆ. ಇವೆಲ್ಲ ಸೈತಾನನ ತಂತ್ರಗಳಾಗಿವೆ. ಇವುಗಳ ಮೇಲೆ ಜಯ ಹೊಂದಬೇಕಾದರೆ ಬೈಬಲ್ ಹೇಳ್ತದೆ, ಯೆಹೂದ್ಯರು ಯೆಹೋವನನ್ನೇ ಆಶ್ರಯಿಸಿದ್ದರಿಂದ ಜಯ ಹೊಂದಿದ್ರು. ನಾವು ಕೂಡ ದೇವರನ್ನು ಆಶ್ರಯಿಸುವುದಾದರೆ ಆ ಕಾರಣಕ್ಕಾಗಿಯೇ ನಾವು ಉದ್ಯೋಗದಲ್ಲಿ ಜಯವನ್ನು ಸಾಧಿಸುತ್ತೇವೆ, ನಾವು ಪಡುವ ಪ್ರಯಾಸದಲ್ಲಿ ಜಯ ಸಾಧಿಸುತ್ತೇವೆ, ನಾವು ಮಾಡುವ ಪರಿಚರ್ಯದಲ್ಲಿ ಜಯ ಸಾಧಿಸುತ್ತೇವೆ, ನಮ್ಮ ಕುಟುಂಬಗಳ ಮೇಲೆ ಸೈತಾನನು ಮಾಡುವ ದಾಳಿಗಳ ಮೇಲೆ ನಾವು ಜಯವನ್ನು ಸಾಧಿಸುತ್ತೇವೆ ದೇವರನ್ನು ಆಶ್ರಯಿಸುವುದಾದರೆ. ಆ ಕಡೆ ಸೈತಾನನು ನಮ್ಮ ಆತ್ಮಿಕತೆ ಮೇಲೆ ದಾಳಿ ಮಾಡ್ತಿರ್ತಾನೆ, ಆರೋಗ್ಯದ ಮೇಲೆ ದಾಳಿ ಮಾಡ್ತಾನೆ, ಆರ್ಥಿಕತೆ ಮೇಲೆ ದಾಳಿ ಮಾಡ್ತಾನೆ, ಅಖಂಡ ವಿಷಯದಲ್ಲಿ ದಾಳಿ ಮಾಡುತ್ತಾನೆ. ಆ ದಾಳಿಗಳ ಮಧ್ಯೆ ನಾವು ನಿಂತು ಜಯಿಸಬೇಕಾದರೆ ದೇವರನ್ನು ಆಶ್ರಯಿಸಬೇಕು. ಯೆಹೂದ ದೇಶದವರು ಯೆಹೋವನನ್ನು ಆಶ್ರಯಿಸಿರುವ ಕಾರಣದ ನಿಮಿತ್ತ ದೇವರು ಏನ್ ಕೊಟ್ಟರು ಯೆಹೂದ ದೇಶದವರಿಗೆ? ಅವರಿಗಿಂತಲೂ ಬಹು ಬಲವುಳ್ಳಂತಹ ದೇಶದ ಮೇಲೆ ಜಯವನ್ನು ಕೊಟ್ಟರು. ಯೆಹೋಷಾಫಾಟನು ಅದ್ಭುತವಾದ ಪರಿಪಾಲನೆ ಮಾಡ್ತಿದ್ದಾನೆ. ಮೊದಲನೇದಾಗಿ ಏನ್ ಮಾಡ್ತಿದ್ದಾನೆ? ಬಲಹೀನತೆ ಏನೆಂದು ಗುರುತಿಸಿದ. ಎರಡನೇದಾಗಿ ಬಲಪಡಿಸಿಕೊಂಡ ಮುಖ್ಯವಾಗಿರುವ ಪಟ್ಟಣಗಳನ್ನೆಲ್ಲ ಬಲಪಡಿಸಿಕೊಂಡ. ಯಾವಾಗ ಅವನು ಬಲಹೀನ ಏರಿಯಾಗಳೆಲ್ಲ ಏನಿವೆಯೋ ಅವುಗಳನ್ನೆಲ್ಲ ಬಲಪಡಿಸಿಕೊಂಡು ಮುಖ್ಯವಾದ ಪಟ್ಟಣಗಳನ್ನೆಲ್ಲ ಭದ್ರಪಡಿಸಿಕೊಳ್ಳುತ್ತಾನೆ. ದೇಶ ಚೆನ್ನಾಗಿರಬೇಕಾದ್ರೆ ಮುಖ್ಯವಾಗಿರುವವುಗಳನ್ನೆಲ್ಲ ಭದ್ರಪಡಿಸಿಕೊಳ್ಳಬೇಕು. ನಿಮ್ಮ ಶರೀರ, ನಿಮ್ಮ ಆತ್ಮಿಕತೆ, ನಿಮ್ಮ ಕುಟುಂಬ, ನಿಮ್ಮ ಆರೋಗ್ಯ, ಇವೆಲ್ಲ ಬಹು ಬೆಲೆಯುಳ್ಳವುಗಳಾಗಿವೆ. ನಿಮ್ಮ ಸಭೆ, ನಿಮ್ಮ ಸೇವೆ, ನಿಮ್ಮ ಸಾಕ್ಷಿ, ನಿಮ್ಮಲ್ಲಿರುವಂತಹ ಪರಿಶುದ್ಧತೆ ಬಹು ಬೆಲೆಯುಳ್ಳವುಗಳಾಗಿವೆ. ಇವುಗಳನ್ನು ನಾವು ಭದ್ರಪಡಿಸಿಕೊಳ್ಳಬೇಕು. ಮೊದಲನೇದಾಗಿ ಅದ್ಭುತವಾದ ಪಾಲನೆ, ಎರಡನೇದಾಗಿ ಅಖಂಡ ಜನರಿಗೆ ವಾಕ್ಯ. ಇದೇನಿದು ಅಖಂಡ ಜನರಿಗೆ ವಾಕ್ಯ ಅಂದ್ರೆ ಏನು? ಯೆಹೋಷಾಫಾಟನು ಮಾಡಿದ್ದೇನು ಗೊತ್ತಾ? ನನ್ನ ದೇಶ ಚೆನ್ನಾಗಿರಬೇಕಾದರೆ, ನನ್ನ ಪ್ರಜೆಗಳು ಚೆನ್ನಾಗಿರಬೇಕಾದರೆ ಅವರೆಲ್ಲರೂ ವಾಕ್ಯ ಕೇಳಬೇಕು. ಅದಕ್ಕೆ ಯೆಹೋಷಾಫಾಟನು ಯಾವ ನಿರ್ಣಯ ತೆಗೆದುಕೊಂಡ ಗೊತ್ತಾ? ನಾವು ಚೆನ್ನಾಗಿರಬೇಕಾದರೆ, ನಮ್ಮ ಜೀವಿತ ಚೆನ್ನಾಗಿರಬೇಕಾದರೆ, ನಮ್ಮ ದೇಶ ಚೆನ್ನಾಗಿರಬೇಕಾದರೆ ನಮಗೆ ವಾಕ್ಯ ಬೇಕು. ಎಲ್ಲರೂ ವಾಕ್ಯ ಕೇಳಬೇಕು. ಅಖಂಡ ಜನರಿಗೆ ವಾಕ್ಯ ತಲುಪಬೇಕು. ಇದೇ ಅಲ್ಲವೋ ಸತೀಶ್ ಕುಮಾರ್ ಆದ ನನ್ನ ತವಕ ಕೂಡ. ಅಖಂಡ ಜನರು ವಾಕ್ಯ ಕೇಳಬೇಕು. ಅದಕ್ಕಾಗಿ ತಾನೇ ಕಲ್ವರಿ ಸೇವೆ ಆರಂಭಿಸಿರುವ ಆ ದಿನದಿಂದ ಈ ದಿನದವರೆಗೂ ಯಾವುದನ್ನು ಹಿಡ್ಕೊಂಡಿದ್ದೇನೆ ಹೇಳಿ, ಯಾವುದನ್ನು ಹಿಡ್ಕೊಂಡು ಸೇವೆ ಮಾಡ್ತಿದ್ದೇನೆ ಹೇಳಿ? ವಾಕ್ಯ.
ವಾಕ್ಯ, ವಾಕ್ಯ, ವಾಕ್ಯ. ಇದನ್ನು ಬಿಟ್ಟರೆ ಬೇರೆ ಏನಾದರೂ ಇದೆಯಾ? Calvary temple ಗೆ ನೀವು ಬಂದು ನೋಡುವುದಾದರೆ ಏನ್ ಕಾಣಿಸುತ್ತೆ ಗೊತ್ತಾ? ವಾಕ್ಯ, ವಾಕ್ಯ, ವಾಕ್ಯ. ಯಾಕೆಂದರೆ ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವೇ ದೇವರಾಗಿತ್ತು. ವಾಕ್ಯವೇ ಪ್ರಿಯರೇ, ಆತನ ವಾಕ್ಯ. ಆತನು ಒಂದು ಮಾತನ್ನು ಹೇಳಿದಾಗ ಈ ಲೋಕದಲ್ಲಿರುವ ಸಮಸ್ತವೂ ಉಂಟಾಯಿತು. ಆತನ ವಾಕ್ಯವೇ ನಮಗೆ ಆಧಾರವಾಗಿದೆ. ಆ ವಾಕ್ಯವೇ ನಮ್ಮನ್ನು ಕಾಪಾಡುತ್ತೆ. ಆತನ ವಾಕ್ಯವೇ ನಮ್ಮನ್ನು ಪರಿಶುದ್ಧಗೊಳಿಸಿದೆ. ಆ ವಾಕ್ಯವೇ ನಮ್ಮನ್ನು ರಕ್ಷಣೆಗೆ ನಡೆಸಿತು. ಆ ವಾಕ್ಯವೇ ಕ್ರಿಸ್ತನ ಸಾರೂಪ್ಯಕ್ಕೆ ನಮ್ಮನ್ನು ತೆಗೆದುಕೊಂಡು ಹೋಗುತ್ತೆ. ಆ ವಾಕ್ಯವೇ ಶುದ್ಧವಾದ ಪಾರಮಾರ್ಥಿಕ ಹಾಲಿನ ಹಾಗೆ ನಮ್ಮನ್ನು ಪೋಷಿಸುತ್ತದೆ. ಅದಕ್ಕಾಗಿ ತಾನೇ ಈ ಕಲ್ವರಿ ಸ್ವರ ಕಾರ್ಯಕ್ರಮದಲ್ಲಿಯೂ ಕೂಡ ಹೆಚ್ಚಾಗಿ ನೀವು ನೋಡುವುದು ವಾಕ್ಯವಾಗಿದೆ. ಯಾಕೆಂದರೆ ವಾಕ್ಯವೇ ಆಧಾರ. ಸತೀಶ್ ಕುಮಾರ್ ಒಂದು ದಿವಸ ಮರಣ ಹೊಂದಬಹುದು, ಆದರೆ ಸತೀಶ್ ಕುಮಾರ್ ಸಾರುವ ಸಂದೇಶಗಳು ಮಾತ್ರ ಮರಣ ಹೊಂದುವುದಿಲ್ಲ. ಈ ಸಂದೇಶಗಳು ಮುಂಬರುವಂತಹ ತಲೆಮಾರಿಗೆ ಆದರ್ಶಕರವಾಗಿರಬೇಕು. ಅವರಂದ್ಕೊಳ್ಬೇಕು, ಒಬ್ಬ ಸೇವಕನಿದ್ದ, ವಾಕ್ಯವನ್ನೇ ಪ್ರಕಟಿಸುತ್ತಾ ಇದ್ರು. ಒಬ್ಬ ಸೇವಕನಿದ್ದ, ವಾಕ್ಯದಿಂದಲೇ ಸಭೆಯನ್ನು ನಿರ್ಮಿಸಿದ್ರು, ವಾಕ್ಯದಿಂದಲೇ ಸಭೆಯನ್ನು ಪೋಷಿಸಿದ್ರು. ನೋ ಗಿಮಿಕ್ಸ್, ಮಾಯೆ ಮಂತ್ರಗಳಿಲ್ಲ, ಮನುಷ್ಯರನ್ನು ನಂಬುವಂತೆ ಮಾಡುವ ತಂತ್ರಗಳಿಲ್ಲ, ಮನುಷ್ಯರಿಗೆ ಮರುಳುಗೊಳಿಸುವಂತಹ ಮೋಸಭರಿತವಾದ ಕಾರ್ಯಗಳಿಲ್ಲ. ಒಂದೇ ಒಂದಿದೆ, ಆ ಒಂದನ್ನೇ ಅವರು ಹಿಡಿದುಕೊಂಡಿದ್ದಾರೆ. ಪರಿಶುದ್ಧ ಸತ್ಯವೇದವನ್ನೇ ನಂಬಿದ್ರು, ಪರಿಶುದ್ಧ ಸತ್ಯವೇದವನ್ನೇ ಕೈಯಲ್ಲಿ ಹಿಡಿದಿದ್ರು, ಪರಿಶುದ್ಧ ಸತ್ಯವೇದವನ್ನೇ ಪ್ರಕಟಿಸಿದ್ರು, ಪರಿಶುದ್ಧ ಸತ್ಯವೇದವೇ ಪ್ರಜೆಗಳಿಗೆ ಕಲಿಸಿದ್ರು. ಅದೇ ಅಲ್ಲವೋ? ನಲವತ್ತು ದಿನಗಳಲ್ಲಿ ಬೈಬಲ್ ಓದೋಣ, ಒಮ್ಮೆಯಾದರೂ ಬೈಬಲ್ ಪೂರ್ತಿ ಓದಿ ಮುಗಿಸೋಣ, ಬನ್ನಿರಿ ಬೈಬಲ್ ಓದಿರಿ, ಕಡಿಮೆ ಸಮಯದಲ್ಲಿ ಬೈಬಲ್ ಓದಬಹುದು, ಪ್ರತಿದಿನ ಓದಬೇಕು ಎಂದು ಯಾಕೆ ಕರೆ ಕೊಟ್ಟೆ ಗೊತ್ತಾ? ಕಾರಣವೇನೆಂದರೆ ಬೈಬಲಿನ ಬೆಲೆ ಏನೆಂದು ನನಗೆ ಗೊತ್ತು, ವಾಕ್ಯದ ಶಕ್ತಿ ಎಂಥದೆಂದು ನನಗೆ ಗೊತ್ತು. ಅದಕ್ಕಾಗಿಯೇ ಗಂಟೆ ಗಂಟೆಗಳವರೆಗೂ ನಿಮಗೆ ವಾಕ್ಯವನ್ನು ಸಾರುತ್ತಿದ್ದೇನೆ. ತೋರುವಿಕೆಗೆ ಬೋಧನೆ ಮಾಡೋದು ನನ್ನ ಕೈಲಾಗಲ್ಲ, ಹೆಸರಿಗೆ ಸೇವೆ ಮಾಡುವುದಂತೂ ನನ್ನಿಂದ ಆಗೋದೇ ಇಲ್ಲ. ಏನೇ ಮಾಡಿದರೂ ಕೂಡ ಸಂಪೂರ್ಣವಾಗಿ ಮಾಡಬೇಕು, ಪರಿಪೂರ್ಣವಾಗಿ ಮಾಡಬೇಕು, ಪ್ರೀತಿಯಿಂದ ಮಾಡಬೇಕು, ಪ್ರಭು ಯೇಸುವನ್ನು ಘನಪಡಿಸುವ ಹಾಗೆ ಮಾಡಬೇಕು ಎಂಬ ಆಸೆ ನನಗಿದೆ. ಆ ಯೆಹೋಷಾಫಾಟನಿಗೆ ಅರ್ಥವಾದದ್ದೇನೆಂದರೆ, ನನ್ನ ದೇಶ ಕ್ಷೇಮವಾಗಿರಬೇಕಾದರೆ ಎಲ್ಲರೂ ದೇವರ ವಾಕ್ಯವನ್ನು ಪ್ರೀತಿಸಬೇಕು. ಅವರು ದೇವರ ವಾಕ್ಯ ಪ್ರೀತಿಸಬೇಕಾದರೆ ಮೊದಲು ಅವರು ದೇವರ ವಾಕ್ಯವನ್ನು ಕೇಳಬೇಕು. ಅವರು ವಾಕ್ಯವನ್ನು ಕೇಳಬೇಕಾದರೆ ವಾಕ್ಯ ಪ್ರಕಟಿಸುವಂಥವರನ್ನು ಕಳಿಸಬೇಕು. ಅದಕ್ಕೆ ಯೆಹೋಷಾಫಾಟನು ಏನ್ ಮಾಡಿದನು ಗೊತ್ತಾ? ದೇಶದಲ್ಲೆಲ್ಲ ವಾಕ್ಯ ಪ್ರಕಟಿಸುವವರನ್ನು ಕಳಿಸುತ್ತಾನೆ. ನೋಡೋಣ ಬನ್ನಿ, ಹದಿನೇಳನೇ ಅಧ್ಯಾಯ ಏಳನೆಯ ವಚನ. ಇವನು ತನ್ನ ಆಳಿಕೆಯ ಮೂರನೇ ವರ್ಷದಲ್ಲಿ ಜನರೆಲ್ಲರಿಗೆ ಧರ್ಮಶಾಸ್ತ್ರವನ್ನು ಬೋಧಿಸುವುದಕ್ಕಾಗಿ ಏನಂತೆ? ತನ್ನ ದೇಶದಲ್ಲಿರುವ ಜನರಿಗೆ ವಾಕ್ಯವನ್ನು, ಅಂದರೆ ಧರ್ಮಶಾಸ್ತ್ರವನ್ನು ಬೋಧಿಸುವುದಕ್ಕಾಗಿ ತನ್ನ ಸರ್ದಾರರಾದ ಬೆನಾಯೇಲ್, ಒಬದ್ಯ, ಜಕರ್ಯ, ನೆತಾನಿಯಲ್, ಮೀಕಾಯ, ಶಮಾಯ, ನೆತಾನ್ಯ, ಜಬದ್ಯ, ಅಸಾಹೇಲ್, ಶೆಮಿ, ರಾಮೋತ್, ಯೆಹೋನಾತಾನ್, ಅದೋನಿಯ, ಟೋಬಿಯ, ಟೋಬದೋನಿಯ ಎಂಬ ಲೇವಿಯರನ್ನು ಯಾಜಕನಾದ ಎಲಿಷಾಮ, ಯೆಹೋರಾಮ ಅವರನ್ನು ಕಳುಹಿಸಿದನು. ಇವರು ಯೆಹೋವ ಧರ್ಮಶಾಸ್ತ್ರವನ್ನು ತೆಗೆದುಕೊಂಡು ಯೆಹೂದ ದೇಶದಲ್ಲೆಲ್ಲ ಸಂಚರಿಸಿ ಜನರಿಗೆ ಬೋಧಿಸಿದರು. ಏನಂತೆ? ಜನರಿಗೆ ಬೋಧಿಸಿದರು. ಅದ್ಭುತ! ಅಖಂಡ ಜನರಿಗೆ ವಾಕ್ಯ ತಲುಪಬೇಕು. ಯೆಹೋಷಾಫಾಟನು ಏನನ್ನು ಕೋರಿದ ಗೊತ್ತಾ? ಪ್ರತಿಯೊಬ್ಬರೂ ವಾಕ್ಯ ಕೇಳಬೇಕು, ಪ್ರತಿಯೊಬ್ಬರಿಗೆ ವಾಕ್ಯ ಬೋಧಿಸಬೇಕು, ಪ್ರತಿಯೊಬ್ಬರೂ ವಾಕ್ಯ ಕಲಿಯಬೇಕು. ಯಾಕೆಂದರೆ ವಾಕ್ಯವೇ ನಮ್ಮ ದೇಶವನ್ನು ಕಾಪಾಡುತ್ತೆ, ವಾಕ್ಯವೇ ನಮ್ಮ ದೇಶದ ಪ್ರಜೆಗಳು ದೇವರ ಕಡೆಗೆ ತಿರುಗಿಕೊಳ್ಳುವಂತೆ ಮಾಡುತ್ತೆ. ದೀನ ಸೇವಕನಾದ ನಾನು ಪಡುವ ಪ್ರಯಾಸ ಕೂಡ ಅದೇ ಅಲ್ಲವೋ? ಎಲ್ಲರೂ ವಾಕ್ಯ ಕೇಳಬೇಕು ಎಂದು ಬಯಸಿದ್ದಕ್ಕಾಗಿ ತಾನೇ ಹದಿನೇಳು ಭಾಷೆಗಳಲ್ಲಿ ಸುವಾರ್ತೆ ಸಾರುವ ಪ್ರಯತ್ನ ಮಾಡ್ತಿರೋದು. ಪ್ರತಿಯೊಬ್ಬರೂ ದೇವರ ಕುರಿತಾದ ಸತ್ಯ ತಿಳ್ಕೊಳ್ಳಬೇಕು, ಪ್ರತಿಯೊಬ್ಬರೂ ದೇವರ ಪ್ರೀತಿಯನ್ನು ಗುರುತಿಸಬೇಕು, ಪ್ರತಿಯೊಬ್ಬರೂ ವಾಕ್ಯಾನುಸಾರವಾಗಿ ಜೀವಿಸಬೇಕು. ಅವರು ವಾಕ್ಯಾನುಸಾರವಾಗಿ ಜೀವಿಸಬೇಕಾದರೆ ವಾಕ್ಯ ಕೇಳಬೇಕು, ವಾಕ್ಯ ಅವರು ಕೇಳಬೇಕಾದರೆ ವಾಕ್ಯ ಪ್ರಕಟಿಸಬೇಕು. ವಾಕ್ಯವನ್ನು ನನ್ನಂತಹ ಸೇವಕರು ಸಾರಬೇಕಾದರೆ ನಿಮ್ಮಂಥವರು ಕಳಿಸಿಕೊಡಬೇಕು. ನೀವು ಸಹಾಯ ಮಾಡುವಾಗಲೇ ಈ ವಾಕ್ಯ ಅನೇಕ ಲಕ್ಷಾಂತರ ಕೋಟ್ಯಾಂತರ ಜನರಿಗೆ ತಲುಪುತ್ತೆ. ಯೆಹೋಷಾಫಾಟನು ಎಕ್ಸಾಕ್ಟ್ ಆಗಿ ಏನ್ ಮಾಡಿದನು? ವಾಕ್ಯವನ್ನೇ ಎಲ್ಲಾ ಜನರಿಗೆ ತಲುಪಿಸಿದನು. ಯೋಷಿಯನ ಕುರಿತು ಹಿಂದೆ ನಾವು ಧ್ಯಾನಿಸಿದೇವಲ್ಲವೇ? ಯೋಷಿಯನು ಏನ್ ಮಾಡಿದ? ದೇವರ ಗ್ರಂಥವನ್ನು ಓದುವಂತೆ ಮಾಡಿದ, ತಾನು ಕೇಳಿಸಿಕೊಂಡ, ಅನೇಕ ಜನರು ಕೇಳುವಂತೆ ಮಾಡಿದ. ವಾಕ್ಯ ಕೇಳಿದಾಗ ತಾನು ಪಶ್ಚಾತ್ತಾಪ ಪಟ್ಟ, ಎಲ್ಲಾ ಪ್ರಜೆಗಳಿಗೆ ಆ ವಾಕ್ಯವನ್ನು ತಲುಪಿಸಿದ. ಯಶ್, ಯಾವುದೇ ಸೇವಕನಾಗಲಿ ತನ್ನ ಸಭೆ ಚೆನ್ನಾಗಿರಬೇಕೆಂದು ಕೋರುವಂತಹ ಆ ಸೇವಕನು ಆ ಸಭೆಯನ್ನು ವಾಕ್ಯದಿಂದಲೇ ಪೋಷಿಸುತ್ತಾನೆ, ಹೊಟ್ಟಿನಿಂದ ಅಲ್ಲ. ನನ್ನ ಸಭೆ ಕ್ಷೇಮದಿಂದಿರಬೇಕು, ನನ್ನ ಸಭೆಯಲ್ಲಿರುವ ಪ್ರತಿಯೊಬ್ಬರೂ ಆತ್ಮ ರಕ್ಷಣೆಯುಳ್ಳವರಾಗಿರಬೇಕು ಎಂದು ಆಶಿಸುತ್ತಿರುವುದಾದರೆ ಕೇಳಿರಿ, ವಾಕ್ಯವನ್ನೇ ಕೈಯಲ್ಲಿ ಹಿಡಿದುಕೊಂಡು ವಾಕ್ಯವನ್ನೇ ಬೋಧಿಸುತ್ತಾರೆ. ಸ್ವಸ್ಥತೆಗಳು, ಆಶ್ಚರ್ಯ ಕಾರ್ಯಗಳು, ಅದ್ಭುತಗಳು, ದುರಾತ್ಮಗಳನ್ನು ಹೊರದೋಡಿಸುವುದು, ಇವೆಲ್ಲವುಗಳು ಕೂಡ ವಾಕ್ಯವನ್ನು ನಾವು ಪ್ರಕಟಿಸುವಾಗ ಆಟೋಮೆಟಿಕ್ ಆಗಿ ಕೇಳುವುದರಿಂದ ನಂಬಿಕೆಯುಂಟಾಗ್ತದೆ. ಆ ನಂಬಿಕೆ ಅವರ ಜೀವಿತದಲ್ಲಿ ದೇವರನ್ನು ಮಹಿಮೆಪಡಿಸುವಂತಹ ಕಾರ್ಯಗಳನ್ನು ತೋರ್ಪಡಿಸುತ್ತೆ. ಮಾರ್ತಳೇ, ನಂಬಿಕೆ ಮಾತ್ರ ನಿನಗಿರಲಿ, ದೇವರ ಮಹಿಮೆಯನ್ನು ಕಾಣುವಿ. ಸತ್ತು ಹೋದ ನಿನ್ನ ತಮ್ಮನು ಕೂಡ ಎದ್ದೇಳ್ತಾನೆ. ಅದಕ್ಕೆ ಆಧಾರ ಏನೆಂದು ಹೇಳಿ? ನಂಬಿಕೆಯಾಗಿದೆ. ಆ ನಂಬಿಕೆ ಯಾವುದರ ಮೇಲಿದೆ? ದೇವರ ವಾಕ್ಯದ ಮೇಲಿದೆ. ಅದನ್ನೆಲ್ಲವೂ ಸತೀಶ್ ಕುಮಾರ್ ಆದ ನಾನು ಮಾಡ್ತಿರೋದು. ನಾವು ನಂಬುವುದಾದರೆ ದೇವರ ಮಹಿಮೆಯನ್ನು ನೋಡ್ತೇವೆ. ಆ ನಂಬಿಕೆ ದೇವರ ವಾಕ್ಯದಿಂದಲೇ ಬರುತ್ತೆ. ಆ ವಾಕ್ಯವೇ ಸತೀಶ್ ಕುಮಾರ್ ಆದ ನಾನು ಪ್ರಕಟಿಸುತ್ತಿದ್ದೇನೆ. ಸಹೋದರ ಸಹೋದರಿಯರೇ, ಅನೇಕ ಜನರು ಯೇಸುವಿನ ಬಳಿಗೆ ಸ್ವಸ್ಥತೆಗೋಸ್ಕರ ಬಂದ್ರು. ಹಾಗೆ ಬಂದಾಗ ಯೇಸು ಏನ್ ಮಾಡಿದ್ರು ಗೊತ್ತಾ? ಅಲ್ಲಿಂದ ಹೊರಟು ಹೋದ್ರು. ನೋಡೋಣ ಬನ್ನಿ. ಮಾರ್ಕನ ಸುವಾರ್ತೆ ಮೊದಲನೇ ಅಧ್ಯಾಯ ಮೂವತ್ತೆರಡನೇ ವಚನ ಓದುತ್ತೇನೆ ನೋಡಿ. ಸಂಜೆಯಾಗಿ ಹೊತ್ತು ಮುಳುಗಿದ ಮೇಲೆ ಜನರು ಮೈಯಲ್ಲಿ ನೆಟ್ಟಗಿಲ್ಲದವರನ್ನು, ದೆವ್ವ ಹಿಡಿದವರನ್ನು ಆತನ ಬಳಿಗೆ ಕರೆತಂದರು. ಊರೆಲ್ಲ ಬಾಗಿಲಿನ ಮುಂದೆ ಒಟ್ಟುಗೂಡಿತು. ಆಗ ಆತನು ತರತರವಾದ ರೋಗಗಳಿಂದ ಮೈಯಲ್ಲಿ ನೆಟ್ಟಗಿಲ್ಲದ ಬಹುಜನರನ್ನು ವಾಸಿ ಮಾಡಿ ಅನೇಕ ದೆವ್ವಗಳನ್ನು ಬಿಡಿಸಿದನು. ಮತ್ತು ತಾನು ಇಂಥವನೆಂದು ಅವುಗಳಿಗೆ ತಿಳಿದದರಿಂದ ಆತನು ಅವುಗಳನ್ನು ಮಾತಾಡಗೊಡಿಸಲಿಲ್ಲ. ಏನಂತೆ? ಮಾತನಾಡಗೊಡಿಸಲಿಲ್ಲ. ದೆವ್ವ ಹಿಡಿದಂಥವರಿಗೆ ಯೇಸು ಮಾತನಾಡಗೊಡಿಸಲಿಲ್ಲ. ಈ ದಿನ ಅದಕ್ಕೆ ವ್ಯತಿರೇಕವಾಗಿ ಸೇವೆ ಜರುಗುತ್ತಾ ಇದೆ. ದೆವ್ವ ಹಿಡಿದವರಿಗೆ ಮೈಕ್ ಕೊಟ್ಟು ಮಾತಾಡಿಸುತ್ತಿದ್ದಾರೆ. ನಾವು ನೋಡ್ತಿದ್ದೇವೆ. ಮೂವತ್ತೈದನೇ ವಚನ, ಆತನು ಮುಂಜಾನೆಯಲ್ಲಿ ಎದ್ದು ಇನ್ನು ಮೊಬ್ಬಾಗಿರುವಾಗಲೇ ಆತನು ಹೊರಟು ಅಡವಿಯ ಸ್ಥಳಕ್ಕೆ ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡುತ್ತಿದ್ದನು. ಸೀಮೋನನು ಅವನ ಸಂಗಡ ಇದ್ದವರು ಆತನನ್ನು ಹಿಂದಟ್ಟಿ ಹೋಗಿ ಆತನನ್ನು ಕಂಡುಕೊಂಡು, ಎಲ್ಲರೂ ನಿನ್ನನ್ನು ಹುಡುಕುತ್ತಿದ್ದಾರೆ. ಆ ಎಲ್ಲರೂ ಯಾರು? ರಾತ್ರಿ ಏನ್ ಜರುಗಿತು? ಸ್ವಸ್ಥತೆಯ ಕೂಟ ಜರುಗಿತು. ಅನೇಕ ಜನರು ಸ್ವಸ್ಥವಾಗಿದ್ರು. ಬೆಳಗ್ಗೆಯಾದ ಕೂಡಲೇ ಎಲ್ಲರೂ ಹುಡುಕುತ್ತಾ ಇದ್ದಾರಂತೆ, ಎಲ್ಲಿ ಆತನು, ಎಲ್ಲಿ ಎಲ್ಲಿ ಎಂಬುದಾಗಿ. ಆ ದೆವ್ವದಿಂದ ಬಿಡಿಸಿದ ಯೇಸು ಎಲ್ಲಿದ್ದಾರೆ? ರೋಗದಿಂದ ವಾಸಿ ಮಾಡಿರುವ ಯೇಸು ಎಲ್ಲಿದ್ದಾರೆ ಎಂದು ಎಲ್ಲರೂ ಹುಡುಕುತ್ತಿದ್ದಾರಂತೆ. ಆಗ ಯೇಸು ಕ್ರಿಸ್ತನು ಏನ್ ಹೇಳ್ತಾರೆ ಗೊತ್ತಾ? ಎಲ್ಲರನ್ನು ಬರಲಿಕ್ಕೆ ಹೇಳ್ರಿ, ನಾನು ಬಂದಿದ್ದೇ ಸ್ವಸ್ಥಪಡಿಸುವುದಕ್ಕಾಗಿ, ನಾನು ಬಂದಿದ್ದೇ ಅವರ ರೋಗಗಳನ್ನೆಲ್ಲ ವಾಸಿ ಮಾಡಲು, ಹಾಗಾಗಿ ಎಲ್ಲರನ್ನು ಕರತನ್ನಿ ಎಂದು ಹೇಳಿದ್ದಾರೆ ಅಂದುಕೊಳ್ತೀರಾ? ಯೇಸು ಎಲ್ಲರೂ ನಿನ್ನನ್ನು ಹುಡುಕುತ್ತಾರೆ ಅಂದಾಗ ಯೇಸು ಕೊಟ್ಟ ಉತ್ತರ ನೋಡಿ. ಸೀಮೋನನು ಅವನ ಸಂಗಡ ಇದ್ದವರೆಲ್ಲರೂ ಆತನನ್ನು ಹುಡುಕುತ್ತಾ ಹೋಗಿ ಆತನನ್ನು ಕಂಡುಕೊಂಡು, ಎಲ್ಲರೂ ನಿನ್ನನ್ನು ಹುಡುಕುತ್ತಾರೆ ಅನ್ನಲಾಗಿ ಆತನು ಅವರಿಗೆ, ನಾವು ಸಮೀಪದಲ್ಲಿರುವ ಬೇರೆ ಊರುಗಳಿಗೆ ಹೋಗೋಣ, ಅಲ್ಲಿಯೂ ನಾನು ಸುವಾರ್ತೆಯನ್ನು ಸಾರಬೇಕು. ಈ ರೋಗದಿಂದಿರುವಂಥವರು, ರೋಗದಿಂದ ಬಳಲುವಂಥವರು ಸಾಧಾರಣವಾಗಿರ್ತಾರೆ. ದಯವಿಟ್ಟು ಕೇಳಿ, ರೋಗ ಯಾಕೆ ಬರ್ತವೆ? ನಮ್ಮ ನಿರ್ಲಕ್ಷ್ಯತನದಿಂದ ಬರ್ತವೆ. ಸರಿಯಾದ ಎಚ್ಚರ ವಹಿಸದೇ ಇರುವಾಗ ಬರುತ್ತೆ. ಈ ದಿನ ನಿಮಗೆ ಹೊಟ್ಟೆ ನೋವು ಬಂದಿದೆ ಅಂದ್ಕೊಳ್ಳಿ, ನಾನು ಪ್ರಾರ್ಥನೆ ಮಾಡಿದೆ ಅಂದ್ಕೊಳ್ಳಿ, ಹೊಟ್ಟೆ ನೋವು ಹೊರಟೋಯ್ತು. ಮತ್ತೆ ಮನೆಗೆ ಹೋಗಿ ಕಂಡಿದ್ದೆಲ್ಲ ತಿನ್ನುತ್ತೀರಿ, ಏನಾಗುತ್ತೆ ಹೇಳಿ? ಮತ್ತೆ ಹೊಟ್ಟೆ ನೋವು ಬರುತ್ತೆ. ಅಂದರೆ ಸಾಧಾರಣವಾಗಿ ನೀವು ಕುಡಿಯುವುದರ ಮೇರೆಗೆ, ನೀವು ತಿನ್ನುವುದರ ಮೇರೆಗೆ, ನೀವು ವಾಸಿಸುವಂತಹ ವಾತಾವರಣದ ಮೇರೆಗೆ ನಿಮ್ಮ ಆರೋಗ್ಯ ಆಧಾರಗೊಂಡಿರುತ್ತೆ.
ನಿಮ್ಮ ಆರೋಗ್ಯ ಕಾಪಾಡುವುದಕ್ಕಾಗಿ ಅಲ್ಲ ಯೇಸು ಈ ಲೋಕಕ್ಕೆ ಬಂದಿದ್ದು. ಇದಕ್ಕೆ ಸಂಬಂಧವಿಲ್ಲದಂತಹ ನಿಮಗೊಂದು ಆತ್ಮವಿದೆ. ಆ ಆತ್ಮಕ್ಕೆ ಮರಣವಿಲ್ಲ. ನಿಮ್ಮ ಶರೀರ ಮಣ್ಣಿನಿಂದ ಬಂದಿದೆ, ಮಣ್ಣಿಗೆ ಸೇರುತ್ತೆ, ಅದಕ್ಕೆ ಮರಣವಿದೆ. ಬಲ ಹೆಚ್ಚಿದ್ದರೆ ಎಂಬತ್ತು ವರ್ಷ. ಯಾವುದಕ್ಕೆ, ಆತ್ಮಕ್ಕೋ ಅಥವಾ ಶರೀರಕ್ಕೋ ಹೇಳಿರಿ? ನಿಮ್ಮ ಶರೀರಕ್ಕೆ. ಮಣ್ಣಿನಿಂದ ಬಂದಿದೆ, ಮಣ್ಣಿಗೆ ಸೇರುತ್ತೆ, ಆದರೆ ಆತ್ಮಕ್ಕೆ ಮರಣವಿಲ್ಲ. ಈ ಶರೀರ ಆಧಾರ ಮಾಡಿಕೊಂಡು ಆತ್ಮ ಮಾಡುವ ಪ್ರತಿ ತಪ್ಪಿಗೆ ಆತ್ಮ ಶಿಕ್ಷಿಸಲ್ಪಡುತ್ತೆ. ಅದಕ್ಕಾಗಿಯೇ ದೇವರು ಈ ಲೋಕಕ್ಕೆ ಯಾಕೆ ಬಂದಿದ್ದಾರೆ ಗೊತ್ತಾ? ಆತ್ಮವನ್ನು ರಕ್ಷಿಸುವುದಕ್ಕಾಗಿ. ಯೇಸುವೇ, ನಿನ್ನನ್ನು ಎಲ್ಲರೂ ಹುಡುಕ್ತಾ ಇದ್ದಾರೆ. ರಾತ್ರಿ ಎಷ್ಟು ಅದ್ಭುತವಾಗಿ ಜರುಗಿತ್ತು ಆ ಮೀಟಿಂಗ್, ಅದನ್ನು ನೋಡಿ ಬಹಳ ಜನರು ಬಂದಿದ್ದಾರಯ್ಯ ಅಂದಾಗ ಸ್ವಲ್ಪ ನಿಲ್ಲಿ, ಓವರ್ ಎಕ್ಸೈಟ್ ಆಗಬೇಡಿ. ನಾನು ಹೋಗಿ ಸುವಾರ್ತೆಯನ್ನು ಸಾರಬೇಕಾದ ಊರುಗಳು ಬಹಳ ಇವೆ, ಅಲ್ಲಿಗೆ ಹೋಗೋಣ ಬನ್ನಿ. ಆ ನಂತರ ಒಂದು ಮಾತು ಹೇಳ್ತಾರೆ ನೋಡಿ, ನಾವು ಸಮೀಪದಲ್ಲಿರುವ ಬೇರೆ ಊರುಗಳಿಗೆ ಹೋಗೋಣ, ಅಲ್ಲಿಯೂ ನಾನು ಸುವಾರ್ತೆಯನ್ನು ಸಾರಬೇಕು, ಇದಕ್ಕಾಗಿಯೇ ನಾನು ಹೊರಟು ಬಂದಿದ್ದೇನೆ. ಎದಕ್ಕಾಗಿ ಬಂದಿದ್ದಾರೆ ಯೇಸು? ಎದಕ್ಕಾಗಿ ಬಂದಿದ್ದಾರೆ? ಊರು ಊರುಗಳಲ್ಲಿ ಪ್ರಕಟಿಸುವುದಕ್ಕಾಗಿ. ಏನನ್ನು ಪ್ರಕಟಿಸುವುದಕ್ಕಾಗಿ? ದೇವರ ರಾಜ್ಯದ ಕುರಿತಾಗಿ ಸುವಾರ್ತೆಯನ್ನು ಪ್ರಕಟಿಸುವುದಕ್ಕಾಗಿ. I came to preach, I came to preach the word of God. ನಾನು ವಾಕ್ಯವನ್ನು ಪ್ರಕಟಿಸುವುದಕ್ಕಾಗಿ, ದೇವರ ರಾಜ್ಯವನ್ನು ಪ್ರಕಟಿಸುವುದಕ್ಕಾಗಿ, ಮಾನಸಾಂತರ ಪ್ರಕಟಿಸುವುದಕ್ಕಾಗಿ, ಆತ್ಮ ರಕ್ಷಣೆಯನ್ನು ಪ್ರಕಟಿಸುವುದಕ್ಕಾಗಿ ಲೋಕಕ್ಕೆ ಬಂದಿದ್ದೇನೆ. ಆ ಕೆಲಸ ಮಾಡೋಣ ಬನ್ನಿ. ಎಸ್, ಆತನು ದೇವರಾದದ್ದರಿಂದ, ಸರ್ವಶಕ್ತನಾದದ್ದರಿಂದ, ಸರ್ವ ವ್ಯಾಧಿಯುಳ್ಳವರು ಆತನ ಬಳಿಗೆ ಬಂದದ್ದರಿಂದ ಅವರನ್ನು ಸ್ವಸ್ಥಪಡಿಸಿದರು. ಆದರೆ ಆ ಸ್ವಸ್ಥತೆ ಎನ್ನುವುದು ದೇವರ ಸೇವೆಯಲ್ಲಿ ಕೇವಲ ಒಂದು ಭಾಗ ಅಷ್ಟೇ. ಆದರೆ ನಿಜವಾಗಿರುವಂತಹ, ಪ್ರಧಾನವಾಗಿರುವಂತಹ ಯೇಸುವಿನ ಸೇವೆ ಆತ್ಮ ರಕ್ಷಣೆಯಾಗಿದೆ. ಸಹೋದರ ಸಹೋದರಿಯರೇ, ಯೆಹೋಷಾಫಾಟನಿಗೆ ಅರ್ಥವಾಯಿತು, ನಾವು ಕ್ಷೇಮವಾಗಿರಬೇಕಾದರೆ, ನಾವು ಪ್ರಶಾಂತವಾಗಿರಬೇಕಾದರೆ ದೇವರ ವಾಕ್ಯವೇ ಆಧಾರ. ದೇವರ ಮಾತಿನ ಪ್ರಕಾರ, ದೇವರ ಚಿತ್ತದ ಪ್ರಕಾರ, ಆತನ ವಾಕ್ಯದ ಪ್ರಕಾರ ನಾವು ಜೀವಿಸುವುದಾದರೆ ನಮ್ಮ ದೇಶ ಚೆನ್ನಾಗಿರುತ್ತೆ. ಹಾಗಾದರೆ ನಮ್ಮ ದೇಶ ಚೆನ್ನಾಗಿರಬೇಕಾದರೆ ದೇವರ ವಾಕ್ಯ ಬೇಕು. ದೇವರ ವಾಕ್ಯ ಬೇಕಾದರೆ ಆ ವಾಕ್ಯವನ್ನು ಸಾರುವಂತವರು ಹೋಗಬೇಕು. ದೇಶದ ನಾಲ್ಕು ಮೂಲೆಗಳಲ್ಲಿ ದೇವರ ವಾಕ್ಯ ಪ್ರಕಟಿಸುವಂತಹ ಧರ್ಮಶಾಸ್ತ್ರ ಉಪದೇಶಕರನ್ನೆಲ್ಲ ಕಳಿಸಿಕೊಟ್ಟು ಹೋಗಿರಿ, ಆ ಗ್ರಾಮಕ್ಕೆ ಹೋಗಿರಿ, ಆ ಪಟ್ಟಣಕ್ಕೆ ಹೋಗಿರಿ, ನಾರ್ತ್ಗೆ ಹೋಗಿ, ಸೌತ್ಗೆ ಹೋಗಿರಿ, ಈಸ್ಟ್ಗೆ ಹೋಗಿ, ವೆಸ್ಟ್ಗೆ ಹೋಗಿ, ನಾಲ್ಕು ದಿಕ್ಕುಗಳಿಗೆ ಹೋಗಿ ದೇವರ ವಾಕ್ಯವನ್ನು ಪ್ರಜೆಗಳಿಗೆ ಬೋಧಿಸಿರಿ. ಆ ವಾಕ್ಯವೇ ನಮ್ಮ ದೇಶಕ್ಕೆ ಭದ್ರತೆಯನ್ನು ಕೊಡುತ್ತೆ, ನಮ್ಮ ದೇಶವನ್ನು ಕಾಪಾಡುತ್ತದೆ, ನಮಗೆ ಭದ್ರತೆಯನ್ನು ಕೊಡುತ್ತದೆ, ನಮ್ಮ ಕುಟುಂಬವನ್ನು ಭದ್ರಪಡಿಸುತ್ತದೆ. ವಾಕ್ಯವೇ ಈ ದಿನ ನಮ್ಮ ದೇಶಕ್ಕೆ ಅತ್ಯವಶ್ಯಕವಾಗಿದೆ ಎಂದು ಯೋಚಿಸಿ ವಾಕ್ಯ ಬೋಧಿಸುವವರನ್ನು ದೇಶದ ನಾಲ್ಕು ದಿಕ್ಕುಗಳಿಗೆ ಕಳಿಸಿಕೊಡ್ತಾನೆ. ಪ್ರಿಯ ಸಹೋದರ ಸಹೋದರಿಯರೇ, ನಾನು ಕೂಡ ದೇಶದ ಎಲ್ಲಾ ಕಡೆಗೆ ಹೋಗಲಾರೆ. ಆದರೆ ಈ ರೀತಿ ಸಾರುವ ಸಂದೇಶಗಳು ದೇಶದ ನಾಲ್ಕು ಮೂಲೆಗಳವರೆಗೂ ತಲುಪಿಸಬಹುದು. ಯಾಕೆಂದರೆ ಅಂತಹ ಟೆಕ್ನಾಲಜಿ ಈ ದಿನ ನಮಗಿದೆ. ಒಂದು ಕಾಲದಲ್ಲಿ ಪ್ರಿಂಟಿಂಗ್ ಪ್ರೆಸ್ ಬಂತು. ಪ್ರಿಂಟಿಂಗ್ ಒಂದು ವಿಸ್ತಾರವಾದ ಮಾರ್ಪಡುವಿಕೆಯನ್ನು ತಂದಿತ್ತು. ಎಲ್ಲರೂ ಓದುವುದನ್ನೇ ಓದುವುದನ್ನೇ ಆರಂಭಿಸಿದರು. ಆನಂತರ ರೇಡಿಯೋ ಬಂದಿತು. ಎಲ್ಲರ ಮನೆಯಲ್ಲಿ ರೇಡಿಯೋ ರೇಡಿಯೋ ರೇಡಿಯೋನೇ ಇದ್ದಿತು. ಆ ಕಾಲ ಹೊರಟೋಯ್ತು. ಈಗ ಟಿವಿ ಬಂದಿದೆ, ಈಗ ಸೋಷಿಯಲ್ ಮೀಡಿಯಾ ಬಂದಿದೆ. ಈಗ ಎಲ್ಲವೂ ಕೂಡ ನೋಡೋದು ನೋಡೋದು ನೋಡೋದು. ಒಂದು ಕಾಲದಲ್ಲಿ ಓದುವುದಿತ್ತು, ಆ ನಂತರ ಕೇಳೋದಿತ್ತು, ಈಗ ನೋಡುವಂಥದ್ದಿದೆ, ನೋಡಿ ಕಲಿಯುವಂಥದ್ದಾಗಿದೆ. ಒಂದು ಕಾಲದಲ್ಲಿ ಈ ಸೋಷಿಯಲ್ ಮೀಡಿಯಾ ಇರಲಿಲ್ಲ. ಯಾರೇ ಆಗಲಿ ದೇವರ ವಾಕ್ಯ ಕೇಳಬೇಕಾದರೆ ತಪ್ಪದೇ ಸಭೆಗೆ ಬರಲೇಬೇಕಿತ್ತು. ಈ ಸೋಷಿಯಲ್ ಮೀಡಿಯಾ ಬಂದ ನಂತರ, ಲೈವ್ ಮೆಸೇಜ್ ಬಿಟ್ಟ ನಂತರ ಬಹಳ ಜನ ಸಭೆಗೆ ಬರುವುದನ್ನು ಬಿಟ್ಟಿದ್ದಾರೆ. ಯಾಕೆಂದರೆ ಆ ವಾಕ್ಯ ಮನೆಯಲ್ಲೇ ಕೇಳ್ತೇವೆ ಎಂಬುದಾಗಿ. ಮನೆಯಲ್ಲಿ ಇಷ್ಟು ಚೆನ್ನಾಗಿ ವಾಕ್ಯ ಕೇಳಲಿಕ್ಕಾಗುತ್ತೋ ಹೇಳ್ರಿ? ಇಷ್ಟು ಚೆನ್ನಾಗಿ ಶಿಸ್ತಾಗಿ ಕೂತ್ಕೊಂಡು ಕಾನ್ಸಂಟ್ರೇಟ್ ಮಾಡ್ಲಿಕ್ಕಾಗುತ್ತಾ? ಮನೆಯಲ್ಲಿದ್ದಾಗ ಟೀ ಕುಡಿಯಬೇಕನ್ಸಿದಾಗ ಎದ್ದು ಹೋಗ್ತೀರಿ, ಕಾಫಿ ಕುಡಿಯಬೇಕನ್ಸಿದಾಗ ಹೋಗ್ತೀರಿ. ನಿಮ್ಗನಿಸದೇ ಇರುವಾಗ ನಿಮ್ಮ ಗಂಡನಿಗನ್ಸುತ್ತೆ ಕಾಫಿ ಹಾಕನುತ್ತಾನೆ. ವಾಕ್ಯ ಕೇಳ್ತಿದ್ದೇನಲ್ಲ ರೀ, ಆಯ್ತು ಕೇಳು. ಹಾಗೆ ವಾಕ್ಯ ಕೇಳ್ತಲೇ ಕಾಫಿ ಹಾಕು, ವಾಕ್ಯ ಕೇಳುತ್ತಲೇ ಟೀ ಮಾಡು, ವಾಕ್ಯ ಕೇಳುತ್ತಲೇ ಅಡಿಗೆ ಮಾಡು, ಹಾಗೆ ವಾಕ್ಯ ಕೇಳುತ್ತಲೇ ಮಕ್ಕಳಿಗೆ ಸ್ಕೂಲ್ಗಾಗಿ ರೆಡಿ ಮಾಡು, ವಾಕ್ಯ ಕೇಳುತ್ತಲೇ ನೀನು ಕೂಡ ರೆಡಿಯಾಗು. ಹೀಗಿದೆ ನೋಡಿ ಈ ಕಾಲ. ಯಾಕೆ ಸಮಯವಿಲ್ಲವೋ? ದೇವರಿಗೋಸ್ಕರ, ದೇವರೊಂದಿಗೆ ಸಮಯ ಕಳೆಯುವುದಕ್ಕೋಸ್ಕರ, ದೇವರ ವಾಕ್ಯ ಕೇಳುವುದಕ್ಕೋಸ್ಕರ ಸ್ವಲ್ಪ ಸಮಯ ನಾವು ತೆಗೆಯಲಿಕ್ಕಾಗೋದಿಲ್ಲವೋ? ಅದಕ್ಕಾಗಿ ತಾನೇ ಕನಿಷ್ಠ ಒಂದು ವಾರದಲ್ಲಿ ಎರಡು ಗಂಟೆ ಆಗಲಿ, ಮೂರು ಗಂಟೆ ಆಗಲಿ ಕುಟುಂಬವಾಗಿ ಬಂದು ದೇವರ ಸನ್ನಿಧಿಯಲ್ಲಿ ಪ್ರಶಾಂತವಾಗಿ ಕೂತ್ಕೊಂಡು ದೇವರ ವಾಕ್ಯ ಕೇಳಬೇಕು ಎನ್ನುವುದಕ್ಕಾಗಿ ತಾನೇ ಪ್ರಿಯರೇ ದೇವರು ವಿಶ್ರಾಂತಿ ದಿನವನ್ನು ಕೊಟ್ಟಿರೋದು. ಓಕೆ, ಆರು ದಿವಸ ನೀವು ಬ್ಯುಸಿಯಾಗಿದ್ದೀರಿ, ಒಂದು ದಿನ ಮಾತ್ರ ನನಗೋಸ್ಕರ ಕೊಡಿರಿ. ನೀವು ನನ್ನ ಸನ್ನಿಧಿಗೆ ಬನ್ನಿರಿ, ನನ್ನ ಸನ್ನಿಧಿಯಲ್ಲಿ ಕೂತ್ಕೊಳ್ಳಿರಿ, ನನ್ನೊಂದಿಗೆ ಸಮಯ ಕಳೆಯಿರಿ, ಒಂದು ದಿನವನ್ನು ಸೀಮಿತವಾಗಿಡಿರಿ. ಅದು ದೇವರು ಕೊಟ್ಟ ಆಜ್ಞೆಯಾಗಿದೆ. ಪ್ರತಿ ಕ್ರೈಸ್ತನು ಖಂಡಿತವಾಗಿ ಆ ಒಂದು ದಿನ ಪಾಲಿಸಲೇಬೇಕು. ಅಂದರೆ ವಾರದಲ್ಲಿ ಒಂದು ದಿನ ದೇವರ ಆಲಯದಲ್ಲಿ ಕುಟುಂಬವಾಗಿ ಸಮಯ ಕಳೆಯಲು ತಪ್ಪದೇ ಬರಬೇಕು. ಆರಾಧನೆಯಲ್ಲಿ ಖಂಡಿತವಾಗಿ ಪಾಲ್ಗೊಳ್ಳಬೇಕು. ಅದು ದೇವರ ಆಜ್ಞೆಯಾಗಿದೆ. ಮನೆಯಲ್ಲೇ ಕೇಳಬಹುದಲ್ಲವೇ? ಟಿವಿ ಮುಂದೆ ಕೇಳಬಹುದಲ್ಲವೇ? ಕೇಳಿರಿ. ಬೆಳಗ್ಗೆ ಕೇಳ್ರಿ, ಮಧ್ಯಾಹ್ನ ಕೇಳಿ, ರಾತ್ರಿ ಕೇಳಿ, ಮಧ್ಯರಾತ್ರಿ ಕೇಳಿ, ತಪ್ಪೇನಿಲ್ಲ. ನಿಮ್ಮ ಆತ್ಮಿಕತೆ ಬಲಪಡಿಸಿಕೊಳ್ಳಿರಿ, ತಪ್ಪೇನಿಲ್ಲ. ಆದರೆ ದೇವರನ್ನು ಆರಾಧಿಸುವುದಕ್ಕಾಗಿ ದೇವರ ಸನ್ನಿಧಿಗೆ, ದೇವರ ಆಲಯಕ್ಕೆ ಖಂಡಿತವಾಗಿ ನೀವು ಬರಬೇಕು. ಅದು ದೇವರ ಆಜ್ಞೆಯಾಗಿದೆ, ದೇವರ ಅಪ್ಪಣೆಯಾಗಿದೆ. ದೇಶವೆಲ್ಲ ವಾಕ್ಯವನ್ನು ಪ್ರಚುರಪಡಿಸಿದ ಪ್ರಿಯರೇ, ಯೆಹೋಷಾಫಾಟನು ಏನ್ ಜರುಗಿತು? ಆ ವಾಕ್ಯ ಏನ್ ಮಾಡಿತು? ಯಾವ ರೀತಿ ಅವನ ದೇಶ ಆಶೀರ್ವಾದಕರವಾಗಿ ಮಾರ್ಪಟ್ಟಿತು ಎಂದು ನಾಳೆ ನಾವು ಕಲಿಯುವಂಥವರಾಗಿದ್ದೇವೆ. ಆದರೆ ನನ್ನ ಆಸೆ ಏನೆಂದರೆ ಪ್ರಚುರಪಡಿಸಿರಿ. ಏನನ್ನು? ದೇವರ ವಾಕ್ಯವನ್ನು. ಕಲ್ವರಿ ಸ್ವರ ಮಾಡ್ತಿರೋದು ಅದೇ. ಹದಿನೇಳು ಭಾಷೆಗಳಲ್ಲಿ ಸುಮಾರು ಆರು ನೂರು ಕಾರ್ಯಕ್ರಮಗಳು ಕೇವಲ ನಮ್ಮ ಭಾರತ ದೇಶದಲ್ಲಿ ಮಾತ್ರವಲ್ಲ, ಬಾಂಗ್ಲಾದೇಶನಲ್ಲಿ, ನೇಪಾಳ್ನಲ್ಲಿ, ಪಾಕಿಸ್ತಾನ್, ಅಫ್ಘಾನಿಸ್ತಾನ್, ಗಲ್ಫ್ ಕಂಟ್ರೀಸ್ನಲ್ಲಿ, ಅನೇಕ ದೇಶಗಳಲ್ಲಿ ಅವರು ಮಾತಾಡುವ ಭಾಷೆಗಳಲ್ಲಿಯೇ ಸುವಾರ್ತೆಯನ್ನು ನಾವು ತಲುಪಿಸುತ್ತಿದ್ದೇವೆ. ಹೇಗೆ? ನಿಮ್ಮ ಸಹಾಯದಿಂದ, ನಿಮ್ಮ ಸಹಕಾರದಿಂದ. ಒಂದು ವೇಳೆ ಈ ವಾಕ್ಯ ಕೇಳುತ್ತಿರುವಾಗಲೇ ದೇವರು ನಿಮ್ಮನ್ನು ಪ್ರೇರೇಪಿಸುವುದಾದರೆ, ಈ ವಾಕ್ಯ ವೀಕ್ಷಿಸುವಾಗಲೇ ಟಿವಿ ಸ್ಕ್ರೀನ್ ಮೇಲೆ ಕ್ಯೂ ಆರ್ ಕೋಡ್ ತೋರಿಸಲಾಗುತ್ತೆ. ಕೊನೆ ಪ್ರಾರ್ಥನೆ ಮಾಡಿದ ನಂತರ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿರಿ. ನೀವು ಈ ವಾಕ್ಯವನ್ನು, ಈ ದಿವ್ಯವಾದ ವಾಕ್ಯವನ್ನು ಲೋಕಕ್ಕೆ ತಲುಪಿಸುವ ಪ್ರಯತ್ನ ಮಾಡಿ. ಇಲ್ಲವೇ ಪ್ರತಿ ಶನಿವಾರ ಹೈದರಾಬಾದ್ನಲ್ಲಿರುವ ಸ್ಪಾನ್ಸರ್ಸ್ ಮೀಟ್ನಲ್ಲಿ ಪಾಲ್ಗೊಳ್ಳಿ. ವಾಕ್ಯವನ್ನು ಲಕ್ಷಾಂತರ ಜನರಿಗೆ. ಆ ದಿನ ಯೆಹೋಷಾಫಾಟನು ಯಾವ ರೀತಿಯಾಗಿ ನಮ್ಮ ದೇಶದ ಪ್ರಜೆಗಳು ಕ್ಷೇಮವಾಗಿರಬೇಕಾದರೆ, ನಮ್ಮ ದೇಶ ಸುಖ ಸಂತೋಷದಿಂದಿರಬೇಕಾದರೆ, ಸಮೃದ್ಧಿಯಿಂದ ಇರಬೇಕಾದರೆ, ಸಕಲ ಆಶೀರ್ವಾದಗಳಿಂದ ತುಂಬಿಕೊಂಡಿರಬೇಕಾದರೆ ವಾಕ್ಯವೇ ಆಧಾರ ಎಂದು ನಂಬಿರುವುದರಿಂದಲೇ ಆ ವಾಕ್ಯವನ್ನು ನಾಲ್ಕು ದಿಕ್ಕುಗಳಲ್ಲಿ ಕಳುಹಿಸಿದ. ಅದೇ ಕೆಲಸ Calvary temple ಮಾಡ್ತಿದೆ ನಿಮ್ಮ ಸಹಾಯದಿಂದ. ಒಳ್ಳೆಯದು. ಈ ಸಮಯದಲ್ಲಿ ಮೊದಲನೇದಾಗಿ ಯಾವ ಸ್ಥಳದಲ್ಲಿ ಶತ್ರು ಬಂದು ಅಟ್ಯಾಕ್ ಮಾಡುತ್ತಾನೋ ಆ ಏರಿಯಾಸ್ ಏನ್ ಮಾಡಿದ ಹೇಳ್ತೇನೆ ಕೇಳಿ, ಬಲಪಡಿಸಿದ. ಎರಡನೇದಾಗಿ ಮುಖ್ಯವಾಗಿರುವ ಪಟ್ಟಣಗಳನ್ನೆಲ್ಲ ಭದ್ರಪಡಿಸಿಕೊಂಡ. ಹಿ ಸೆಕ್ಯೂರ್ಡ್. ಯಾವುದೆಲ್ಲ ಮುಖ್ಯವಾದ ಪಟ್ಟಣಗಳಿವೆಯೋ ಅವೆಲ್ಲವುಗಳನ್ನು ಸೆಕ್ಯೂರ್ ಮಾಡಿಕೊಂಡ. ಹಾಗೆ ಮಾಡಲು ಪ್ರಧಾನ ಕಾರಣವೇನೆಂದರೆ ಮೂರನೇ ವಚನ, ಯೆಹೋವನು ಅವನಿಗೆ ಸಹಾಯಕನಾಗಿ ಇದ್ದನು. ಎಷ್ಟು ಒಳ್ಳೆ ಮಾತು ನೋಡಿ. ಯಾಕೆ ಇಷ್ಟು ಅದ್ಭುತವಾದ ಪರಿಪಾಲನೆಯನ್ನು ಮಾಡಿದ ಹೇಳ್ತೇನೆ ಕೇಳಿ. ಯೆಹೋವನು ಅವನ ಸಂಗಡ ಇದ್ರು. ಹಾಗೆಯೇ ದೇವರು ನಿಮ್ಮ ಸಂಗಡ ಇರುವುದಾದರೆ ನಿಮ್ಮ ಬಲಹೀನತೆಗಳೇನೆಂದು ನೀವು ಗುರುತಿಸ್ತೀರಿ. ಆ ಬಲಹೀನವಾದ ಏರಿಯಾಸ್ಗಳನ್ನು ಬಲಪಡಿಸಿಕೊಳ್ತೀರಿ. ದೇವರು ನಿಮ್ಮ ಸಂಗಡ ಇರುವುದಾದರೆ ನಿಮ್ಮ ಜೀವಿತದಲ್ಲಿ ಬೆಲೆಯುಳ್ಳವುಗಳು ಯಾವುದೆಂದು ತಿಳ್ಕೊಳ್ಳುತ್ತೀರಿ. ಆ ಬೆಲೆಯುಳ್ಳವುಗಳನ್ನು ಏನ್ ಮಾಡ್ತೀರಿ? ಭದ್ರಪಡಿಸಿಕೊಳ್ಳುತ್ತೀರಿ. ದೇವರು ನಿಮ್ಮ ಸಂಗಡ ಇರುವುದಾದರೆ ವಾಕ್ಯಕ್ಕೆ ಬೆಲೆ ಕೊಡುತ್ತೀರಿ. ಆ ವಾಕ್ಯ ಎಲ್ಲರೂ ಕೇಳಬೇಕು ಎಂದು ತವಕಿಸುತ್ತೀರಿ. ಆ ವಾಕ್ಯವನ್ನು ಎಲ್ಲರಿಗೆ ಕೇಳಿಸಿಕೊಳ್ಳುವಂತೆ ಮಾಡುತ್ತೀರಿ. ಯೆಹೋಷಾಫಾಟನು ಅದನ್ನೇ ಮಾಡಿದ. ನಾವು ಕೂಡ ಅದನ್ನೇ ಮಾಡೋಣ. ಬಲಹೀನವಾಗಿರುವ ಏರಿಯಾಸ್ಗಳನ್ನು ನಾವು ಬಲಪಡಿಸಿಕೊಳ್ಳೋಣ. ಬೆಲೆ ಬಾಳುವಂತಹ ಜೀವಿತವನ್ನು ಭದ್ರಪಡಿಸಿಕೊಳ್ಳೋಣ. ಶ್ರೇಷ್ಠವಾದ ವಾಕ್ಯವನ್ನು ನಾವು ಓದೋಣ, ಧ್ಯಾನಿಸೋಣ, ಕೇಳೋಣ, ಅನೇಕ ಜನರು ಕೇಳುವಂತೆ ಮಾಡೋಣ. ಬನ್ನಿ ಪ್ರಾರ್ಥಿಸೋಣ.
ಪರಿಶುದ್ಧ ದೇವರೇ, ತಮ್ಮ ತಮ್ಮ ಆತ್ಮಿಕತೆಯನ್ನು ಬಲಪಡಿಸಿಕೊಳ್ಳಬೇಕೆಂದು, ಬೆಲೆಬಾಳುವ ಜೀವಿತವನ್ನು ಭದ್ರಪಡಿಸಿಕೊಳ್ಳಬೇಕೆಂದು ಬಯಸುತ್ತಾ ತಮ್ಮ ಜೀವಿತವನ್ನು ಅರ್ಪಿಸಿಕೊಡುವಂತಹ ಪ್ರತಿಯೊಬ್ಬರ ಜೀವಿತವನ್ನು ಅಂಗೀಕರಿಸಿರಿ ದೇವರೇ. ಯಾವ ಯಾವ ವಿಷಯಗಳಲ್ಲಿ ಅವರ ಜೀವಿತದಲ್ಲಿ ದೇವರೇ, ನನ್ನ ಜೀವಿತದಲ್ಲಿ ಬಲಹೀನತೆಗಳಿವೆಯೋ ಆ ಬಲಹೀನವಾಗಿರುವ ಏರಿಯಾಸ್ಗಳಲ್ಲಿ ದೇವರೇ ನಿಮ್ಮ ಬಲವನ್ನು ದಯಪಾಲಿಸಿರಿ. ಯಾವ ಕೋಣೆಯ ಮೂಲಕ, ಯಾವ ಕಾರ್ನರ್ ಮೂಲಕ, ಯಾವ ದಿಕ್ಕಿನ ಮೂಲಕ ಸೈತಾನನು ಆಕಸ್ಮಿಕವಾಗಿ ಬಂದು ನಮ್ಮ ಮೇಲೆ ದಾಳಿ ಮಾಡ್ತಿದ್ದಾನೋ, ನಮಗಿರುವ ಪರಿಶುದ್ಧತೆಯನ್ನು ಪ್ರಶಾಂತತೆಯನ್ನು ಹಾಳು ಮಾಡ್ತಿದ್ದಾನೋ, ಆ ದಿಕ್ಕನ್ನು ದೇವರೇ ನಿಮ್ಮ ರಕ್ತವನ್ನು ಪ್ರೋಕ್ಷಿಸಿ ಬಲವಾದಂತಹ ದುರ್ಗವನ್ನಾಗಿ ನಿಮ್ಮ ಸನ್ನಿಧಿಯನ್ನು ಮಧ್ಯದಲ್ಲಿಟ್ಟು ನಮ್ಮ ಆತ್ಮಿಕತೆಯನ್ನು ಕಾಪಾಡಿರಿ. ಬೆಲೆಬಾಳುವ ಆತ್ಮ ರಕ್ಷಣೆಯನ್ನು, ಬೆಲೆಬಾಳುವ ಸಮಾಧಾನವನ್ನು, ಬೆಲೆಬಾಳುವ ಸಾಕ್ಷಿಯನ್ನು, ಬೆಲೆಬಾಳುವ ಸಭೆಯನ್ನು, ಬೆಲೆಬಾಳುವಂತಹ ಸಹವಾಸವನ್ನು, ಬೆಲೆಬಾಳುವಂತಹ ಸೇವೆಯನ್ನು, ಬೆಲೆಬಾಳುವ ಕುಟುಂಬವನ್ನು ಕಾಪಾಡಿರಿ, ಸಂರಕ್ಷಿಸಿರಿ. ಈ ಪ್ರಾರ್ಥನೆಯಲ್ಲಿ ಐಕ್ಯವಾಗಿರುವ ಅದ್ಭುತರಾಗಿರುವ ಆತ್ಮಿಕರೆಲ್ಲರನ್ನು ಆಶೀರ್ವದಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ಕರ್ತ.